Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಸಾವಿನಲ್ಲೂ ಒಂದಾದ ಹಿರಿಯ ಜೀವಗಳು. ಹೆಂಡತಿ ನಂತರ ಗಂಡ ಕೂಡ ಸ್ವರ್ಗಸ್ಥ. ಬೀದರ್ನಲ್ಲಿ ಘಟನೆ. ಆರೇಳು ದಶಕಗಳು ಒಂದಾಗಿ ಸಂಸಾರ ನಡೆಸಿದ್ದ ಹಿರಿಯ ಜೀವಗಳು ಒಂದೇ ದಿನ ಸ್ವರ್ಗಸ್ಥರಾಗಿರುವ ಘಟನೆ ಬೀದರ್ನಲ್ಲಿ ನಡೆದಿದೆ. ಮೊದಲು ಹೆಂಡತಿ ಲಕ್ಷ್ಮೀಬಾಯಿ ಮೃತಪಟ್ಟಿದ್ದು, ಇದರ ಬೆನ್ನಲ್ಲೇ ಪತ್ನಿಯ ನಿಧನದ ಸುದ್ದಿ ತಿಳಿದ ಪತಿ ಗುಂಡಪ್ಪ ಅವರು ಕೂಡ ಸ್ವರ್ಗಸ್ಥರಾಗಿದ್ದಾರೆ. ಮುಧೋಳ ಬಿ ಗ್ರಾಮದ ಹಿರಿಯ ದಂಪತಿ ಗುಂಡಪ್ಪ ಹೋಡಗೆ 80 ವರ್ಷದವರಾಗಿದ್ದಾರೆ. ಅವರ ಪತ್ನಿ ಲಕ್ಷ್ಮೀಬಾಯಿ ಹೋಡಗೆ 83 ವರ್ಷ ವಯಸ್ಸಾಗಿದೆ. ಆರೇಳು ದಶಕಗಳು ಒಂದಾಗಿ ಸಂಸಾರ ನಡೆಸಿದ್ದ ಈ ಹಿರಿಯ ಜೀವಗಳಲ್ಲಿ ಮೊದಲು ಹೆಂಡತಿ ಲಕ್ಷ್ಮೀಬಾಯಿ ಕೊನೆಯುಸಿರೆಳೆದಿದ್ದಾರೆ. ಇದರ ಬೆನ್ನಲ್ಲೇ ಪತ್ನಿಯ ನಿಧನದ ಸುದ್ದಿ ತಿಳಿದ ಪತಿ ಗುಂಡಪ್ಪ ಹೋಡಗೆ ಕೂಡ ಸ್ವರ್ಗಸ್ಥರಾಗಿದ್ದಾರೆ. ಈ ದಂಪತಿಗಳಿಗೆ ನಾಲ್ವರು ಪುತ್ರಿಯರು, ಮೂವರು ಪುತ್ರರು ಹಾಗೂ ಮೊಮ್ಮಕ್ಕಳು ಸೇರಿದಂತೆ ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಒಂದೇ ದಿನ ಇಹಲೋಕ ತ್ಯಜಿಸಿದ ದಂಪತಿಯ ಸುದ್ದಿ ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಇಡೀ ಗ್ರಾಮವೇ ಕಣ್ಣೀರು ಹಾಕಿದೆ. ಇಬ್ಬರೂ ಒಂದೇ ದಿನ ಜೀವ ಬಿಟ್ಟ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಮೆರವಣಿಗೆ ನಡೆದಿದೆ. ಹಲವು ವರ್ಷಗಳು ಒಂದಾಗಿ ಜೀವನ ಸಾಗಿಸಿದ್ದ ಈ ವೃದ್ಧ ದಂಪತಿಗಳು ಒಂದೇ ದಿನ ಸಾವನ್ನಪ್ಪಿದ್ದಕ್ಕೆ ಕುಟುಂಬಸ್ಥರು, ಸಂಬಂಧಿಕರು ಹಾಗೂ ಗ್ರಾಮಸ್ಥರು ಕಂಬನಿ ಮಿಡಿದಿದ್ದಾರೆ. ಇಬ್ಬರ ಮೃತದೇಹಗಳನ್ನು ಅಕ್ಕಪಕ್ಕದಲ್ಲಿ ಇರಿಸಿ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ. ಇಡೀ ಗ್ರಾಮದ ಜನರೇ ಅಂತ್ಯಕ್ರಿಯೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಈ ವೃದ್ಧ ದಂಪತಿಗಳು ಮಾಡಿರುವ ಸಾಧನೆಗಳನ್ನು ಸ್ಮರಣೆ ಮಾಡುತ್ತಿದ್ದರು. ನೂರಾರು ಮಂದಿ ಗ್ರಾಮಸ್ಥರು ಸೇರಿ ಈ ಹಿರಿಯ ಜೀವಗಳ ಅಂತ್ಯಕ್ರಿಯೆಯನ್ನು ನೆರವೇರಿಸಿದ್ದರು. ಅಲ್ಲದೆ ಈ ಇಬ್ಬರು ದಂಪತಿಗಳ ನಿಧನದ ಸುದ್ದಿ ತಿಳಿದ ಮಕ್ಕಳು, ಮೊಮ್ಮಕ್ಕಳು ಕೂಡ ಈಗ ಕಣ್ಣೀರಿನಲ್ಲಿ ಮುಳುಗಿದ್ದಾರೆ. ಇಡೀ ಗ್ರಾಮದಲ್ಲಿ ಸೂತಕದ ಛಾಯೆ ಆವರಿಸಿದೆ. ಕುಟುಂಬದಲ್ಲೂ ಕೂಡ ಸೂತಕದ ಛಾಯೆ ಆವರಿಸಿದ್ದು, ಪ್ರತಿಯೊಬ್ಬರೂ ಕೂಡ ಕಂಬನಿಯನ್ನು ಮಿಡಿಯುತ್ತಿದ್ದಾರೆ. ಒಟ್ಟಾರೆ ಈ ವೃದ್ಧ ದಂಪತಿಗಳು ಒಂದೇ ದಿನ ಮೃತಪಟ್ಟಿರುವುದು ಕೂಡ ಪ್ರತಿಯೊಬ್ಬರ ಗ್ರಾಮಸ್ಥರಲ್ಲೂ ಕೂಡ ಆಶ್ಚರ್ಯ ಮೂಡಿಸಿದೆ. ಒಟ್ಟಾರೆ ಈ ಹಿರಿಯ ಜೀವಗಳು ಈಗ ಸ್ವರ್ಗಸ್ಥರಾಗಿದ್ದು, ಅವರಿಗೆ ಆ ಭಗವಂತ ಶಾಂತಿ ನೀಡಲಿ ಎಂದು ಪ್ರತಿಯೊಬ್ಬರ ಆಶಯವಾಗಿದೆ.